ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತಾರೆ. ಸಂಸಾರ ಅಂದ್ಮೇಲೆ ಸಾವಿರ ಜಗಳ ಬರುತ್ತೆ, ಸಾವಿರ ಜಗಳ ಹೋಗತ್ತೆ. ಅದನ್ನ ಸರಿದೂಗಿಸ್ಕೊಂಡು ಹೋಗೋದೇ ನಿಜವಾದ ದಂಪತಿಗಳ ಲಕ್ಷಣ. ಆದ್ರೆ ಇಲ್ಲೊಬ್ಳು ಮಹಾತಾಯಿ ಕರಿಮಣಿ ಕಟ್ಟಿದ ಮಾಲೀಕನನ್ನೇ ಜಗಳ ಆಡ್ತಾನೆ ಅಂತ ಆತನ ಕಥೆಯನ್ನ ಮುಗಿಸೋಕೆ ಮುಹೂರ್ತ ಇಟ್ಟಿದ್ದಾಳೆ. ಅದು ಕೂಡ ಸಿನಿಮೀಯ ಸ್ಟೈಲ್ನಲ್ಲಿ ತನ್ನ ಸಹೋದರನ ಜೊತೆಯೇ ಸೇರಿ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಇದು ಒಂದು ಕಳ್ಳತನ ಪ್ಲಸ್ ಗಂಡನನ್ನ ಮುಗಿಸೋದಕ್ಕೆ ಹೆಂಡತಿ ಮಾಡಿದ್ದ ಮಾಸ್ಟರ್ ಮಿಸ್ಟ್ರಿ ಕಹಾನಿ. ಮೈಸೂರು ಮೂಲದ ಈ ಮಹಾತಾಯಿ ಹೆಸರು ಸಂಗೀತ. ಆದ್ರೆ ಬೇರೆಯವರ ಬಾಳಲ್ಲಿ ಲಯ ಇಲ್ಲದ ಹಾಗೆ ಮಾಡಿದ್ದಾಳೆ ಈ ಸಂಗೀತ. ಅದ್ಯಾವ ಜನ್ಮದ ಕರ್ಮನೋ ಏನೋ, ಇವಳನ್ನ ಕಟ್ಕೊಂಡ ಪತಿರಾಯ ಇದೀಗ ಆಸ್ಪತ್ರೆ ಪಾಲಾಗಿದ್ದಾನೆ. ಯಾಕಂದ್ರೆ ಸಹೋದರನ ಜೊತೆ ಸೇರ್ಕೊಂಡು ಕಟ್ಕೊಂಡವನನ್ನೇ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ದಾಳೆ ಈ ಕಿಲಾಡಿ ಲೇಡಿ. ಅಷ್ಟಕ್ಕೂ ರಾಜೇಂದ್ರ ಹಾಗೂ ಸಂಗೀತ ಮಧ್ಯೆ ಆಗಾಗ ಜಗಳ ಆಗ್ತಾನೆ ಇತ್ತು. ಇದೇ ಕಾರಣಕ್ಕೆ ಗಂಡನನ್ನ ಕೊಲ್ಲೋದಕ್ಕೆ ಸಹೋದರರ ಜೊತೆ ಸಂಗೀತ ಪ್ಲಾನ್ ಮಾಡಿದ್ಲು. ಅದರಂತೆ ಅಕ್ಟೋಬರ್ ಇಪ್ಪತ್ತೈದರಂದು ಸ್ಕೂಟರ್ನಲ್ಲಿ ರಾಜೇಂದ್ರ ದಂಪತಿ ಹೊಂಡುವಿನಹಳ್ಳಿ ಬಡಾವಣೆ ಬಳಿ ತೆರಳುತ್ತಾ ಇದ್ರು. ಈ ವೇಳೆ ಮುಡಾ ಲೇಔಟ್ ಬಳಿ ಹೋಗುವಾಗ ಅಡ್ಡಲಾಗಿ ಕಾರೊಂದು ನಿಂತಿತ್ತು. ನೋಡ ನೋಡುತ್ತಲೇ ಸ್ಕೂಟರ್ಗೆ ವೈಟ್ ಕಾರು ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ದಂಪತಿ ಕೆಳಗೆ ಬಿದ್ದಿದ್ದಾರೆ. ಗ್ಯಾಂಗ್ನಲ್ಲಿದ್ದವರು ಸಂಗೀತ ಚೈನ್ ಅನ್ನ ಕದಿಯೋಕೆ ಯತ್ನಿಸಿದ್ದಾರೆ. ಅದಾದ ನಂತರದಲ್ಲಿ ರಾಜೇಂದ್ರನಿಗೆ ಒಂದು ದೊಣ್ಣೆಯಿಂದ ತಲೆಗೆ ರಭಸವಾಗಿ ಹೊಡೆದಿದ್ದಾರೆ. ಹಾಗೇನೆ ಚಾಕುವನ್ನ ಕೂಡ ಇರಿದಿದ್ದಾರೆ. ಡ್ರ್ಯಾಗರ್ನಿಂದ ಇರಿಯೋಕೆ ಯತ್ನಿಸಿದ್ದಾಗ ರಾಜೇಂದ್ರ ಕೆಳಗೆ ಬಿದ್ದಿದ್ದಾನೆ. ಮತ್ತೊಂದು ವಾಹನ ಬರ್ತಾ ಇದ್ದಂತೆ ಈ ಅಟ್ಯಾಕ್ ಮಾಡಿದ್ದಂತಹ ಮೂವರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಈ ಘಟನೆಯನ್ನ ನೋಡಿದಾಗ ನಿಮಗನ್ನಿಸ್ಬೋದು ಇದೊಂದು ಗ್ಯಾಂಗ್ಸ್ಟರ್ಗಳು ಚಿನ್ನದ ಆಸೆಗಾಗಿ ಮಾಡಿದ್ದಂತಹ ಒಂದು ಕೊಲೆ ಯತ್ನ ಅಂತ. ಆದ್ರೆ ಇಲ್ಲಿ ಅದಾದ ನಂತರ ಪೊಲೀಸರ ತನಿಖೆಯಲ್ಲಿ ಬಯಲಾದಂತಹ ಸತ್ಯ ಬೇರೆನೇ ಇದೆ. ರಾಜೇಂದ್ರ ಪೊಲೀಸರಿಗೆ ಮಾಹಿತಿ ನೀಡ್ತಾನೆ. ಕೂಡಲೇ ಅಲರ್ಟ್ ಆದಂತಹ ನಂಜನಗೂಡು ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ರು. ಮೊದಲು ಇದೊಂದು ರಾಬರಿಯೇ ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಎಲ್ಲ ಆಂಗಲ್ನಲ್ಲೂ ತನಿಖೆ ಮಾಡಿದಾಗ ಇದೊಂದು ರಾಬರಿ ಅಂತಲೇ ಅನಿಸಿತ್ತು. ಆದ್ರೆ ಸಂಗೀತ ಪ್ಲಾನ್ ಅದಾದ ಮೇಲೆ ಬೆಳಕಿಗೆ ಬಂದಿದೆ. ಸದ್ಯಕ್ಕೆ ಸಂಗೀತ, ಸಹೋದರ ಸಂಜಯ್, ಆತನ ಸ್ನೇಹಿತ ವಿಘ್ನೇಶ್ ಸೇರಿ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಸ್ವಲ್ಪ ಮಿಸ್ ಆಗಿದ್ರೂ ಕೂಡ ರಾಜೇಂದ್ರ ಇವತ್ತು ಹೆಣವಾಗ್ತಿದ್ದ. ದೇವರ ದಯೆನೋ ಅಥವಾ ರಾಜೇಂದ್ರನ ತಂದೆ ತಾಯಿ ಮಾಡಿದ ಪುಣ್ಯನೋ ಗೊತ್ತಿಲ್ಲ, ರಾಜೇಂದ್ರ ಸೇಫ್ ಆಗಿದ್ದಾನೆ. ಅದೇನೇ ಹೇಳಿ ತನ್ನನ್ನ ನೂರು ಕಾಲ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ಸಪ್ತಪದಿ ತುಳಿದ ಗಂಡನಿಗೆ ಈಕೆ ಈ ರೀತಿಯಲ್ಲಿ ಪಕ್ಕಾ ಪ್ಲಾನ್ ಮಾಡಿ ಮುಹೂರ್ತ ಇಟ್ಟಿದ್ದು ನಿಜಕ್ಕೂ ಕೂಡ ಎಲ್ಲ ಗಂಡಸರ ಒಂದು ರೀತಿಯಲ್ಲಿ ಭಯ ಪಡುವಂತೆ ಮಾಡಿದೆ. ಸಂಗೀತ ಮಾಡಿದ್ದು ನಿಜಕ್ಕೂ ಕೂಡ ತಪ್ಪು. ಆಕೆಗೆ ತಕ್ಕ ಶಾಸ್ತಿ ಆಗ್ಲೇಬೇಕಿದೆ. ಮೈಸೂರಿನಲ್ಲಿ ನಡೆದಂತಹ ಇದೊಂದು ಕೃತ್ಯ ಇದೀಗ ಹೆಂಡತಿ ಗಂಡನಿಗೆ ಯಾವೆಲ್ಲ ರೀತಿಯಾಗಿ ಹಿಂಸೆಯನ್ನ ಕೊಡ್ಬೋದು, ಯಾವ ರೀತಿಯಾಗಿ ಗಂಡನನ್ನ ಹೆಂಡತಿ ಕೆಡ್ಡಾಗಿ ಕೆಡಬಹುದು ಅನ್ನೋದನ್ನ ಮತ್ತೊಮ್ಮೆ ತೋರಿಸಿದೆ. ಗಂಡಂದಿರೇ, ಇಂತಹ ಖತರ್ನಾಕ್ ಹೆಂಡತಿಯರಿಂದ ದೂರ ಉಳಿರಿ.